ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಲ್ಲಿ ಈ ದಿನ ಈ ಇಡೀ ದೇಹ ತುಂಬ ಒಂದು ಬಗೆಯ ಪಿತ್ತದ ಗಂಧೆಗಳು ಎದ್ದು ವಿಪರೀತ ತುರಿಕೆಯನ್ನು ಉಂಟು ಮಾಡುವ ಒಂದು ಬಗೆಯ ಅಲರ್ಜಿ. ಇದನ್ನು ಇಂಗ್ಲೀಷ್ನಲ್ಲಿ ಅಲರ್ಜಿ ಎಂದೇ, ಚರ್ಮದ ಅಲರ್ಜಿ ಎಂದೇ ಹೇಳುತ್ತಾರೆ. ಬಹುಶಃ ಇದಕ್ಕೆ ಆಧುನಿಕ ಚಿಕಿತ್ಸಾ ವಿಧಾನದಲ್ಲಿ ಸಮರ್ಪಕವಾದ ಪರಿಹಾರವಿಲ್ಲವೆಂದೇ ಬಹುತೇಕ ವೈದ್ಯರುಗಳು ಈ ವಿಚಾರವನ್ನು ಬಹುವಾಗಿ ಚರ್ಚಿಸುತ್ತಿರುತ್ತಾರೆ. ಅದಲ್ಲದೆ ಈ ಒಂದು ಬಗೆಯ ಮೈತಿಂಡಿ ಮೈತಿಂಡಿ ಎಂದು ಹೇಳಬಹುದಾದ ಇಡೀ ದೇಹವನ್ನೆಲ್ಲ ತುರಿಕೆ, ನವೆ, ಆಮೇಲೆ ದೇಹದ ಸೂಕ್ಷ್ಮ ಭಾಗಗಳು, ದೇಹದ ಸಂದು ಭಾಗಗಳು, ದೇಹದ ಗುಪ್ತ ಭಾಗಗಳು, ಇವುಗಳನ್ನೆಲ್ಲ ವ್ಯಾಪಿಸಿರುವ ಒಂದು ಬಗೆಯ ಈ ಕ್ರಿಮಿಜನ್ಯವೆನ್ನಬಹುದಾದ ಒಂದು ಶಾಸ್ತ್ರಕಾರರು ಇದನ್ನು ವಿಚರ್ಚಿಕ ಅಥವಾ ಪಾಮ ಎಂದು ಇಂಗ್ಲೀಷ್ನಲ್ಲಿ ಸ್ಕ್ಯಾಬಿಸ್ ಎಂದು ಕರೆಯಬಹುದಾದ ಸರ್ವಾಂಗ ಇಡೀ ದೇಹವೇ ತುಂಬ ತುರಿಕೆ ಮತ್ತು ನವೆಯಿಂದ ಕೂಡಿದಂತಹ ಇದು ಒಂದು ಕ್ರಿಮಿಜನ್ಯ ರೋಗವೆಂದೇ ಇದನ್ನು ಕರೆಯುತ್ತಾರೆ. ತುಂಬ ವಿಪರೀತವಾದ ತೊಂದರೆಯನ್ನು ಕೊಡುತ್ತಿರುವ ಈ ಸಮಸ್ಯೆ ಮತ್ತು ಈ ಪಿತ್ತದ ಗಂಧೆಗಳು ಎಂದು ಕರೆಯಬಹುದಾದ ಒಂದು ಸಮಸ್ಯೆ. ಇದನ್ನು ಅರ್ಟಿಕೇರಿಯಾ ಎಂದು ಇಂಗ್ಲೀಷ್ನಲ್ಲಿ ಕರೆಯುತ್ತಾರೆ. ಸಂಸ್ಕೃತ ಶಾಸ್ತ್ರಕಾರರು ಶೀತಪಿತ್ತ ಎಂದು ಕರೆಯುತ್ತಾರೆ. ಕೆಲವೊಬ್ಬರಿಗೆ ಯಾವುದೇ ಪ್ರಾಣಿಗಳು, ನಾಯಿ, ಬೆಕ್ಕು ಇತ್ಯಾದಿ ಅಪರಿಚಿತ ಪ್ರಾಣಿಗಳ ಸ್ಪರ್ಶದಿಂದಲೇ ದೇಹದ ಮೇಲೆ ಪಿತ್ತದ ಗಂಧೆಗಳು, ಶೀತಪಿತ್ತದ ಗಂಧೆಗಳು ಏಳುತ್ತಿರುತ್ತವೆ. ಮತ್ತು ಕೆಲವೊಂದಿಷ್ಟು ಜನರಿಗೆ ತಮ್ಮ ದೇಹಕ್ಕೆ ಒಗ್ಗದ ಆಹಾರಗಳು, ಈ ಸಿಹಿಯನ್ನು ತಿನ್ನುವುದರಿಂದ ಅಥವಾ ಮಾಂಸಾಹಾರ ಸೇವನೆಯಿಂದ, ಅದರಲ್ಲೂ ಕೆಲವೊಂದು ವಿಶಿಷ್ಟ ಬಗೆಯ ಪ್ರಾಣಿಗಳನ್ನು, ಕೆಲವೊಂದಿಷ್ಟು ಜನರು ಮಾಂಸಾಹಾರವನ್ನೇನೋ ಸೇವಿಸುತ್ತಿರುತ್ತಾರೆ. ಆದರೆ ಕೆಲವೊಂದಿಷ್ಟು ಪ್ರಾಣಿಗಳ ಮಾಂಸವನ್ನು ಸೇವಿಸಿದಾಗ ಮಾತ್ರ ಅವರ ದೇಹದ ಮೇಲೆ ಈ ಪಿತ್ತದ ಗಂಧೆಗಳು ವಿಪರೀತವಾಗಿ ಏಳುತ್ತಿರುತ್ತವೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಈ ಶೀತಕಾಲದಲ್ಲಿ ಅತಿಯಾದ ಶೀತದಿಂದಲೂ ಪಿತ್ತದ ಗಂಧೆಗಳು ಏಳುತ್ತಿರುತ್ತವೆ. ಮತ್ತು ಹೊಗೆ, ಧೂಳು ಇತ್ಯಾದಿ ಸಮಸ್ಯೆಯಿಂದಲೂ ಮೈ ಮೇಲೆ ಈ ಹೈತಕ ಅಥವಾ ಪಿತ್ತದ ಗಂಧೆಗಳು ಉಂಟಾಗುವ ಒಂದು ಸಮಸ್ಯೆ. ಆಮೇಲೆ ಈ ಕುಜಲಿ ಅಥವಾ ಈ ಈ ತೀಟೆ, ತಿಂಡೆ, ತುರಿಕೆ ಎನ್ನಬಹುದಾದ ಚರ್ಮದ ಸಮಸ್ಯೆಗಳು.
ವಿಶೇಷತಃ ಈ ಶರದೃತು ಮತ್ತು ಹೇಮಂತ ಋತುವನ್ನು ಒಳಗೊಂಡ ಈ ಚಳಿಗಾಲದಲ್ಲಿ ಚರ್ಮದ ಬಹುತೇಕ ಸಮಸ್ಯೆಗಳು ಕಾಡುತ್ತಲೇ ಇರುತ್ತವೆ. ಈ ಗಜಕರ್ಣ, ಇಸುಬು, ಈ ತದ್ದು, ದದ್ರು ಎಂದು ಕರೆಯಬಹುದಾದ ನವೆ ಇಂತ್ಯಾ ಇತ್ಯಾದಿ ಚರ್ಮದ ಬಹುತೇಕ ಸಮಸ್ಯೆಗಳು, ಹಿಮ್ಮಡಿ ಸೀಳುವುದು, ಮೈ ಮೇಲಿನ ಚರ್ಮ ಒರಟಾಗುವುದು, ಒಣ ಚರ್ಮವಾಗುವುದು, ಒಣ ಚರ್ಮ ಉಂಟಾಗುವುದರಿಂದ ವಿಪರೀತ ತುರಿಕೆ ಉಂಟಾಗುವುದು ಇತ್ಯಾದಿ ಸಮಸ್ಯೆಗಳು ಈ ಚಳಿಗಾಲದಲ್ಲಿ ವಿಪರೀತವಾಗಿ ಕಾಡುತ್ತಲೇ ಇರುತ್ತವೆ. ಅಂತಹ ಸಮಸ್ಯೆಗಳಿಗೆ ಈ ಚರಕ ಸಂಹಿತೆಯ ಸೂತ್ರಸ್ಥಾನದ ತೃತೀಯ ಅಧ್ಯಾಯ ಮೂರನೇ ಅಧ್ಯಾಯದಲ್ಲಿ ಇದನ್ನು ಆರಗ್ವದೀಯ ಅಧ್ಯಾಯ ಎಂದು ಕರೆಯುತ್ತಾರೆ. ಇದರಲ್ಲಿ ಈ ಮಹರ್ಷಿ ಚರಕರು ಮೂವತ್ತೆರಡು ಬಗೆಯ ಸಿದ್ಧತಮ ಔಷಧಿಗಳು ಎಂದರೆ ಈ ಔಷಧಿಗಳ ಪ್ರಯೋಗ ಎಂದು ವಿಫಲವಾಗುವುದಿಲ್ಲ, ಸಿದ್ಧ ಪ್ರಯೋಗಗಳೆಂದೇ ಇದನ್ನು ಮಹರ್ಷಿ ಚರಕರು ಕರೆಯುತ್ತಾರೆ. ಹೀಗಾಗಿ ಈ ಚಳಿಗಾಲದ ಸಮಯದಲ್ಲಿ ಇಂತಹ ಚರ್ಮದ ಸಮಸ್ಯೆಗಳನ್ನು ಅನುಭವಿಸುತ್ತಿರುವ ಜನರಿಗೆ ಇದರಿಂದ ಪ್ರಯೋಜನವಾಗಬಹುದು ಎಂಬುವ ಒಂದು ದೃಷ್ಟಿಯಿಂದ ಈ ವಿಷಯವನ್ನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಸಾಧ್ಯವಾದರೆ ಇವೇನು ಅಂತಹ ತುಂಬ ದುರ್ಲಭವಾದ ಮೂಲಿಕೆಗಳೇನೂ ಅಲ್ಲ, ಸುಲಭವಾಗಿ ದೊರೆಯಬಹುದಾದ ಮೂಲಿಕೆಗಳೇ ಇವು. ಇವುಗಳನ್ನು ಬಳಸಿಕೊಂಡು ಇಂತಹ ಸಮಸ್ಯೆಗಳಿಂದ ಬಳಲುವವರು ಇದರಿಂದ ಪಾರಾಗುತ್ತಾರೆಂದು ನಂಬಿಕೆಯಿಂದ ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ ವೀಕ್ಷಕರೇ. ಇದರಲ್ಲಿ ಮಹರ್ಷಿ ಚರಕರು ಏನು ಹೇಳುತ್ತಾರೆ ಎಂದರೆ, ಕುಷ್ಠಾಮೃತ ಸಂಘ ಕಟಂಕಟೇರಿ ಕಾಸೀಸ ಕಾಂಪಿಲ್ಯಕ ಮುಸ್ತ ಲೋದ್ರ ಸೌಗಂಧಿಕ ಸರ್ಜರಸೋ ವಿಡಂಗ ಮನಶಿಲಾಲೆ ಕರವೀರತ್ವಕ್ ಇವು ಔಷಧಿಗಳು ಎಂದರೆ ಈ ಕೋಷ್ಠ ಅಥವಾ ಕುಷ್ಠವೆಂಬ ಹೆಸರಿನಿಂದ ಕರೆಯಬಹುದಾದ ಒಂದು ಮೂಲಿಕೆ ಈ ವನಸ್ಪತಿ ಮಾರುವ ಅಂಗಡಿಗಳಲ್ಲಿ ಸಿಗುತ್ತಿರುತ್ತದೆ. ಕೋಷ್ಠವೆಂದು, ಪುಷ್ಕರ ಮೂಲವೆಂದು, ಕುಷ್ಠವೆಂದು ಕರೆಯುತ್ತಾರೆ. ಈ ಹೆಸರನ್ನು ಹೇಳಿದರೆ ಕೊಡುತ್ತಾರೆ. ಇನ್ನು ಅಮೃತ ಬಳ್ಳಿ, ಇದು ನಿಮ್ಮ ಸುತ್ತಮುತ್ತ ಆಸುಪಾಸಿನ ಹೊಲ ಗದ್ದೆಗಳಲ್ಲಿ ಬೆಳೆಯುತ್ತಿರುತ್ತದೆ. ಇದನ್ನು ನೀವೇ ಸ್ವತಃ ತರಬಹುದು. ಇನ್ನು ಆಸಂಗ ಎಂದರೆ ಈ ನೀಲಿ ತುತ್ಯ ಎಂದು ವನಸ್ಪತಿ ಮಾರುವ ಅಂಗಡಿಯಲ್ಲಿ ಸಿಗುತ್ತಿರುತ್ತದೆ. ಈ ನೀಲಿ ತುತ್ಯವನ್ನು ತಂದು ಒಂದು ಈ ರೊಟ್ಟಿ ತಟ್ಟುವ ಅಥವಾ ತವೆ ಇತ್ಯಾದಿಯ ಮೇಲೆ ಅದನ್ನು ಹಾಕಿ ಒಲೆಯ ಮೇಲಿಟ್ಟು ಬೆಂಕಿ ಹಚ್ಚಿ ಅದನ್ನು ತುತ್ಯದ ಅರಳು ಅರಳನ್ನಾಗಿ ಮಾಡಿಕೊಂಡು ಉಪಯೋಗಿಸಬೇಕು. ನೇರ ತುತ್ಯವನ್ನೇ ಬಳಸಬಾರದೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಅಪಾಯವಾಗುವ ಸಾಧ್ಯತೆ ಇರುವುದರಿಂದ ಈ ತುಪ್ ತುತ್ಯವ ನೀಲಿ ತುತ್ಯವನ್ನು ಒಂದು ಕಬ್ಬಿಣದ ಕಡಾಯಿ ಅಥವಾ ಈ ಹೆಂಚು ಇತ್ಯಾದಿ ಮೇಲೆ ಹಾಕಿ ಕೆಳ ಒಲೆಯ ಮೇಲಿಟ್ಟು ಬೆಂಕಿ ಹಚ್ಚಿ ಅದನ್ನು ಅರಳುಗಳನ್ನಾಗಿ ಮಾಡಿಕೊಂಡು ಉಪಯೋಗಿಸಬೇಕೆಂದು ಹೇಳುತ್ತಾರೆ. ಇನ್ನು ಈ ಕಟಂಕಟೇರಿ ಎಂದರೆ ಈ ಮರದರ್ಶನವೆಂದು ಕರೆಯಬಹುದು. ಇದನ್ನು ಇದನ್ನು ಔಷಧಿ ಮಾಡುವ ಅಂಗಡಿಯಲ್ಲೇ ಸಿಗುತ್ತದೆ. ಇನ್ನು ಕಾಸೀಸ ಎಂದು ಸಿಗುತ್ತದೆ. ಕಾಸೀಸದಲ್ಲಿ ಎರಡು ಬಗೆಯ ಕಾಸೀಸಗಳು ಸಿಗುತ್ತವೆ. ಒಂದು ಬಿಳಿ ಕಾಸೀಸ, ಒಂದು ಇನ್ನೊಂದು ಹಸಿರು ಕಾಸೀಸ. ಈ ಹಸಿರು ಬಣ್ಣದ ಕಾಸೀಸವನ್ನು ತೆಗೆದುಕೊಳ್ಳಬೇಕು. ಇನ್ನು ಕಾಂಪಿಲ್ಯಕವೆಂದು ಕರೆಯುವುದು ಈ ಔಷಧಿ ಮಾರುವ ಅಂಗಡಿಯಲ್ಲಿ ಕಾಂಪಿಲ್ಯಕವೆಂದು ಕರೆಯಬಹುದಾದ ಈ ಕಪಿಲೆ ಹಿಟ್ಟು ಎಂದು ಕನ್ನಡದಲ್ಲಿ ಇದನ್ನು ಕರೆಯುತ್ತಾರೆ. ಇದನ್ನು ತೆಗೆದುಕೊಳ್ಳಬೇಕು. ಆನಂತರ ಈ ಹೊಲ ಹೊಲದಲ್ಲಿ ಬೆಳೆಯುವ ಈ ಜೇಕಿನ ಗಡ್ಡೆ ಎಂದು ಕರೆಯಬಹುದಾದ ಒಂದು ವಸ್ತು. ಆಮೇಲೆ ಲೋದ್ರವೆಂದು ಒಂದು ಔಷಧ ಮಾರುವ ಅಂಗಡಿಯಲ್ಲಿಯೇ ಸಿಗುತ್ತದೆ. ಇನ್ನು ಸೌಗಂಧಿಕ ಎಂದು ಹೇಳುತ್ತಾರೆ, ಅಂದರೆ ಗಂಧಕ, ಇದು ಔಷಧಿ ಮಾರುವ ಅಂಗಡಿಯಲ್ಲಿ ಸಿಗುತ್ತದೆ. ಇನ್ನು ಈ ಸರ್ಜರಸ ಎಂದರೆ ರಾಳ ಎಂದು ಕೇಳಿದರೆ ಕೊಡುತ್ತಾರೆ. ಮತ್ತು ಈ ವಾಯುವಿಳಂಗ ಎಂಬ ಕರೆಯಬಹುದಾದ ಬೀಜ, ಮತ್ತು ಇನ್ನೊಂದು ಈ ಪಿಂಡ ಹರಿತಾಳ ಎಂದು ಒಂದು ಕರೆಯುತ್ತಾರೆ. ಇದನ್ನು ಆಯುರ್ವೇದ ಔಷಧಿ ಮಾರುವ ಅಂಗಡಿಯಲ್ಲಿ ಮಾರುತ್ತಿರುತ್ತಾರೆ. ಇನ್ನು ಈ ಕರವೀರತ್ವಕ್ ಎಂದರೆ ಈ ಕಣಿಗಿಲ ಗಿಡ, ಕನ್ನಡದಲ್ಲಿ ಕಣಿಗಿಲೆ ಎಂದು ಕರೆಯಬಹುದಾದ ಒಂದು ಗಿಡವಿರುತ್ತದೆ. ಆ ಗಿಡದ ಬಡ್ಡೆಯ ಭಾಗದ ಅಥವಾ ಈ ಟೊಂಗೆಯ ಭಾಗದ ತೊಗಟೆಯನ್ನು ತೆಗೆದುಕೊಳ್ಳಬೇಕೆಂದು ಶಾಸ್ತ್ರಕಾರರು ಹೇಳುತ್ತಾರೆ. ಯಥಾ ಅದೇ ಯಥಾ ರೀತಿ ಕುಷ್ಠಾಮೃತ ಸಂಘ ಕಟಂಕಟೇರಿ ಕಾಸೀಸ ಕಾಂಪಿಲ್ಯಕ ಮುಸ್ತಲೋದ್ರ ಸೌಗಂಧಿಕ ಸಜ್ಜರಸೋ ವಿಡಂಗ ಮನಃಶಿಲಾಲೆ ಕರವೀರತ್ವಕ್ ಇವು ಇಷ್ಟು ಔಷಧಿಗಳು. ಇವುಗಳನ್ನು ತೆಗೆದುಕೊಂಡು ಸಮಭಾಗದ ಚೂರ್ಣವನ್ನು ಮಾಡಿಕೊಂಡು, ಅಂದರೆ ಪ್ರತಿಯೊಂದು ಔಷಧಿಯನ್ನು ಬಿಡಿ ಬಿಡಿಯಾಗಿ ನಿಮ್ಮ ಅನುಕೂಲತೆಗೆ ತಕ್ಕಷ್ಟು, ಅವಶ್ಯಕತೆಗೆ ತಕ್ಕಷ್ಟು ಪ್ರತಿಯೊಂದನ್ನು ಹತ್ತತ್ತು ಗ್ರಾಮುಗಳನ್ನಾಗಿಯೋ ಅಥವಾ ಐವತ್ತು ಐವತ್ತು ಗ್ರಾಮುಗಳನ್ನಾಗಿಯೋ ತೆಗೆದುಕೊಂಡು ಎಲ್ಲವನ್ನು ಚೆನ್ನಾಗಿ ಬೆರೆಸಿಟ್ಟುಕೊಂಡು ಇದನ್ನು ಬಳಸುವ ವಿಧಾನವನ್ನು ಹೇಳುತ್ತಾರೆ. ಎಂದರೆ ಈ ತೈಲಾಕ್ತಗಾತ್ರಸ್ಯ ಕೃತಾನಿ ಚೂರ್ಣಾನಿ ಏತಾನಿ ದದ್ಯಾದ್ ಅವಚೂರ್ಣನಾರ್ಥಂ ಅವಚೂರ್ಣನಾರ್ಥಂ ದದ್ರು ಸಕಂಡು ಕೀಟಿಮಾನಿ ಪಾಮ ವಿಚಂಚಿಕಾ ಚೈವ ತಥೈತಿ ಶಾಂತಿಂ ಎಂದು ಮಹರ್ಷಿ ಇದನ್ನು ಹೇಳುತ್ತಾರೆ. ಎಂದರೆ ಮೊದಲು ನಿಮ್ಮ ಇಡೀ ದೇಹಕ್ಕೆ ಈ ಸಾಸಿವೆ ಎಣ್ಣೆ, ಶುದ್ಧವಾದ ಸಾಸಿವೆ ಎಣ್ಣೆಯನ್ನು ದೇಹದ ಎಲ್ಲ ಭಾಗಕ್ಕೆ ಲೇಪಿ ಲೇಪಿಸಿಕೊಂಡು ಚೆನ್ನಾಗಿ ತಿಕ್ಕಿ ಹತ್ತು ಹದಿನೈದು ನಿಮಿಷಗಳ ನಂತರ ಇದೀಗ ನೀವು ಮಾಡಿಟ್ಟುಕೊಂಡಿರುವ ಈ ಚೂರ್ಣವನ್ನು ಇಡೀ ದೇಹದ ಮೇಲೆಲ್ಲ ಸಿಂಪಡಿಸಿಕೊಂಡು ಒಂದು ತಾಸು ಸೂರ್ಯನ ಎಳೆಯ ಬಿಸಿಲಿನಲ್ಲಿ ಕುಳಿತುಕೊಂಡರೆ ದೇಹದ ಒಳಗಿರುವ, ರಕ್ತದ ಒಳಗಿರುವ, ಚರ್ಮದ ಒಳಗಿರುವ ಮತ್ತು ಮಾಂಸದ ಒಳಗಿರುವ ದೋಷ ಮತ್ತು ಕ್ರಿಮಿಗಳು ಎಲ್ಲ ಈ ಬಿಸಿಲಿನ ಮಂದ ಬಿಸಿಲು, ಮುಂಜಾನೆ ಇರುವ ಎಳೆ ಬಿಸಿಲಿನಲ್ಲಿ ಕುಳಿತುಕೊಂಡರೆ ಬೆವರಿನ ರೂಪದಲ್ಲಿ ದೇಹದಿಂದ ಹೊರಗೆ ಬಂದು ಈ ಮೈ ತಿಂಡಿ, ಸರ್ವಾಂಗದ ತಿಂಡಿ, ಸಂದುಗೊಂದುಗಳ ದೇಹದ ಗುಪ್ತ ಭಾಗಗಳ ತಿಂಡಿ ಮತ್ತು ಈ ಇಸುಬು, ಗಜಕರ್ಣ, ಈ ತಲೆಯಲ್ಲಾಗುವ ತಿಗುಳು ರೋಗ, ಗಂಜ ರೋಗ ಎಂದು ಕರೆಯುತ್ತಾರೆ, ಇಂದ್ರಲುಪ್ತ ಎಂದು ಶಾಸ್ತ್ರಕಾರರು ಕರೆಯುತ್ತಾರೆ. ಈ ಈ ಔಷಧಿಗಳನ್ನು ಈ ಶಾಸ್ತ್ರಕಾರರು ಬತ್ತಿ ಸಿದ್ಧತಮ ಚೂರ್ಣ ಪ್ರದೇಹ ಎಂದು ಕರೆಯುತ್ತಾರೆ. ಇಂಗ್ಲೀಷ್ನಲ್ಲಿ thirty two effective powder of unguents ಎಂದು ಕರೆಯುತ್ತಾರೆ. ಇದನ್ನು ಬಳಸಿಕೊಂಡು ಇಂತಹ ಸಮಸ್ಯೆಗಳಿಂದ ಪಾರಾಗಬೇಕೆಂದು ತಮ್ಮಲ್ಲಿ ಇದನ್ನು ಗ್ರಂಥವನ್ನು ನಿಮ್ಮ ನಿಮ್ಮ ಎದುರಿಗೆ ಗ್ರಂಥವನ್ನೇ ಇಟ್ಟುಕೊಂಡು ಹೇಳುತ್ತಿರುವ ಉದ್ದೇಶವೇನೆಂದರೆ, ಬಹುತೇಕ ಆಯುರ್ವೇದದ ಹೆಸರಿನಲ್ಲಿ ದೋಖಾ ಮಾಡುವುದೇ ಹೆಚ್ಚಾಗಿ ಕಂಡುಬರುತ್ತಿದ್ದು, ಈಗ ನೀವು ನೋಡುತ್ತಿರುವ ಈ ಭಾಗ ಮಹರ್ಷಿ ಚರ ಚರಕರ ಚರಕ ಸಂಹಿತೆಯ ಗ್ರಂಥದಿಂದ ಉದಾಹರಣೆಯನ್ನು ಎತ್ತಿ ತೆಗೆದುಕೊಂಡಿರುವುದಾಗಿದೆ. ಮತ್ತು ಇದಲ್ಲದೆ ಈ ದೇಹದ ದುರ್ಗಂಧ, ವಿಪರೀತವಾಗಿ ದೇಹದ ದುರ್ಗಂಧದಿಂದ ಬಳಲುವ ಜನರನ್ನು ಪದೇ ಪದೇ ನೋಡುತ್ತಿರುವುದೇ ಆಗಿದೆ. ಅದಕ್ಕೆ ಇದೇ ಸೂತ್ರಸ್ಥಾನದ ಮುಂದುವರಿದ ಭಾಗದಲ್ಲಿ ಚರಕ ಮಹರ್ಷಿ ಅದಕ್ಕೊಂದು ಉಪಾಯವನ್ನು ಹೇಳುತ್ತಾರೆ. ಪತ್ರಾಂಬು ಲೋದ್ರಾಭಯ ಚಂದನಾನಿ ಶರೀರ ದೌರ್ಗಂಧಹರ ಪ್ರದೇಹ ಎಂದು ಹೇಳುತ್ತಾರೆ.
ಈ ಇದು ಶರೀರದ ದುರ್ಗಂಧವನ್ನು, ದೇಹದ ಹೊಲಸು ವಾಸನೆಯನ್ನು ತೆಗೆದು ದೇಹವನ್ನು ಸುಗಂಧಭರಿತವನ್ನಾಗಿ ಮಾಡುತ್ತದೆಂದು ಮಹರ್ಷಿ ಹೇಳುತ್ತಾರೆ. ಇದಕ್ಕೆ ಬಳಸುವ ಅದು ಏನೆಂದರೆ ಪತ್ರಾಂಬು ಎಂದರೆ ಈ ತೇಜ್ಪತ್ರೆ ಎಂದು ಈ ಮಸಾಲೆ ಮಾರುವವರಲ್ಲಿ ಈ ಪಲಾವು ಇತ್ಯಾದಿ ಬಿರಿಯಾನಿ ಮಾಡುವವರು ಬಳಸುತ್ತಿರುತ್ತಾರೆ. ತಪ ಅದನ್ನು ಪತ್ರೆ ಎಂದು ಕರೆಯುತ್ತಾರೆ. ಈ ಪತ್ರೆ ಮತ್ತು ಈ ಸೊಗದೆ ಬೇರು ಸೊಗದೆ ಬೇರು ಸೊಗದೆ ಬೇರು ಆನಂತರ ಲೋದ್ರ ಮತ್ತು ಈ ಉಶಿರ ಎನ್ನುವ ಒಂದು ಹುಲ್ಲು, ಹುಲ್ಲಿನ ಜಾತಿಯ ಬೇರು ಈ ಔಷಧಿ ಮಾರುವ ಅಂಗಡಿಯಲ್ಲಿ ಸಿಗುತ್ತಿರುತ್ತೆ ಸಿಗುತ್ತಿರುತ್ತದೆ. ಮತ್ತು ಐದನೆಯದು ಚಂದನ ಅಂದರೆ ಶ್ರೀಗಂಧ. ಇವು ಐದು ವಸ್ತುಗಳು ಎಂದರೆ ಈ ಪತ್ರೆ, ತೇಜುಪತ್ರೆ, ಸೊಗದೆ ಬೇರು ಮತ್ತು ಲೋದ್ರ ಮತ್ತು ಉಶೀರ ಹುಲ್ಲು ಮತ್ತು ಈ ಶ್ರೀಗಂಧ, ಈ ಐದು ವಸ್ತುಗಳನ್ನು ತೆಗೆದುಕೊಂಡು ಚೆನ್ನಾಗಿ ನೀರಿನಲ್ಲಿ ಅರೆದು ದೇಹದ ಮೇಲೆ ಲೇಪಿಸಿಕೊಂಡು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆಯವರೆಗೆ ಆ ದೇಹದ ಮೇಲೆ ಅದನ್ನು ಬಿಟ್ಟು ನಂತರ ಯಾವುದೇ ಹಿಟ್ಟನ್ನು, ಈ ಕಡಲೆ ಹಿಟ್ಟು, ಬೇಳೆಗಳ ಹಿಟ್ಟು ಇತ್ಯಾದಿ ಬಳಸಿ ಸ್ನಾನ ಮಾಡುವುದರಿಂದ ಈ ದೇಹದ ದುರ್ಗಂಧ, ಈ ಸಂದು ಸಂದುಗಳು ಭಾಗದಿಂದ ವಿಪರೀತವಾಗಿ ದುರ್ಗಂಧ ಬರುತ್ತಿತ್ತು ಬರುತ್ತಿರುತ್ತದೆ. ಇದನ್ನು ಜಠರದಲ್ಲಿನ ದೋಷಗಳು ಅಂದರೆ ಈ ಊಟ ಮಾಡಿದ ಆಹಾರ ದೋಷದಿಂದಲೇ ಈ ಜಠರಾಗ್ನಿ ಮಂದವಾಗಿ ಆಹಾರ ಚೆನ್ನಾಗಿ ಪರಿಪಕ್ವವಾಗದೆ ಅದು ಆಮವಾಗಿ ಅಪಕ್ವ ರೂಪದಿಂದ ಶರೀರದ ಭಾಗದಿಂದ ಬರುತ್ತಿರುತ್ತದೆ ಎಂದು ಶಾಸ್ತ್ರಕಾರರು ಅಭಿಪ್ರಾಯಪಡುತ್ತಾರೆ. ಇದನ್ನು ಜಠರ ಪಚನ ಶಕ್ತಿಯನ್ನು ಸುಧಾರಿಸಿಕೊಂಡು ಈ ಲೇಪನವನ್ನು ಹಾಕಿಕೊಂಡು ಈ ದೇಹದ ದುರ್ಗಂಧದಿಂದ ಮುಕ್ತರಾಗಬೇಕೆಂದು ಈ ಮಹರ್ಷಿ ಚರಕಾದಿ ಸುಶ್ರುತ ಸುಶ್ರುತಾದಿ ಮಹರ್ಷಿಗಳು ಹೇಳುತ್ತಾರೆ. ವೀಕ್ಷಕರೇ, ಇದನ್ನು ನೀವು ಬಳಸಿಕೊಂಡು ಈ ಋಷಿಮುನಿಗಳ ಮಾನವ ಸಂತತಿಯ ಉಪಕಾರಕ್ಕೆ ಮಾಡಿರುವ ಈ ಪ್ರಯೋಗಗಳನ್ನು ಬಳಸಿಕೊಂಡು ಎಲ್ಲರೂ ಅದರ ಸದುಪಯೋಗವನ್ನು ಪಡೆಯಬೇಕೆಂದು ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.